ಒಂದು ಕಡೆ ಸ್ವಾಭಿಮಾನಿ ಸಮಾವೇಶ, ಮುಖ್ಯಮಂತ್ರಿ ಯಾರು ಡ್ಯಾಶ್ ಡ್ಯಾಶ್ ಡ್ಯಾಶ್, ಮತ್ತೊಂದು ಕಡೆ kpcc ಅಧ್ಯಕ್ಷ ಸ್ಥಾನ ಖಾಲಿ ಆಗ್ತಾ ಇದೆ. 5 ವರ್ಷ ಆಯಿತು ಡಿಕೆ ಶಿವಕುಮಾರ್ ಮುಖ್ಯ ಅದು kpcc ಅಧ್ಯಕ್ಷರಾಗಿ, ಅದ್ಭುತ ಪರ್ಫಾರ್ಮೆನ್ಸ್. ಇದೀಗ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಬಣ, ಡಿಕೆಶಿ ಬಣ ಇರೋದು ಎಲ್ರಿಗೂ ಗೊತ್ತಿದೆ. kpcc ಅಧ್ಯಕ್ಷ ಗಾದಿ ವಿಚಾರದಲ್ಲೂ ಎರಡು ಬಣಗಳ ಬಡಿದಾಟ ಜೋರಾಗ್ತಾ ಇದೆ. ಬನ್ನಿ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಹೈಕಮಾಂಡ್ ನಿರ್ಣಯ ಮಾಡಿದ್ರೆ ನಾನು ಕೂಡ ಆಕಾಂಕ್ಷಿ. ನನಗೆ ಅಧ್ಯಕ್ಷನ ಅವಕಾಶ ಕೊಡೋದಾದ್ರೆ ನಾನು ಸಚಿವ ಸ್ಥಾನ ಬಿಡ್ಲಿಕ್ಕೆ ಸಿದ್ಧ ಇದ್ದೇನೆ.
ಮೂರು ಕ್ಷೇತ್ರಗಳ ಬೈ ಎಲೆಕ್ಷನ್ ಅಲ್ಲಿ ಕಮಾಲ್ ಮಾಡಿರೋ ಕಾಂಗ್ರೆಸ್ ರಣೋತ್ಸಾಹದಲ್ಲಿದೆ. ಇದರ ಬೆನ್ನಲ್ಲೇ ಸಂಪುಟ ಪುನರಚನೆ ಸುದ್ದಿ ಸದ್ದು ಮಾಡ್ತಾ ಇದೆ. ಜೊತೆಗೆ kpcc ಅಧ್ಯಕ್ಷ ಸ್ಥಾನದ ಬದಲಾವಣೆ ಬಗ್ಗೆಯೂ ಚರ್ಚೆ ಆಗಲಿದೆ ಎನ್ನಲಾಗ್ತಾ ಇತ್ತು. ಆದರೆ ಸದ್ಯಕ್ಕೆ ಯಾವುದೇ ಪ್ರಹಸನ ಬೇಡ ಅಂತ ಹೈಕಮಾಂಡ್ ಕೈ ಎತ್ತಿದೆ. ಇಷ್ಟೆಲ್ಲ ಆಗ್ತಾ ಇದ್ರು ಕೆಎನ್ ರಾಜಣ್ಣ, ಡಿಕೆ ಶಿವಕುಮಾರ್ ಮಧ್ಯೆ kpcc ಅಧ್ಯಕ್ಷ ಗಾದಿಗಾಗಿ ಜಗಳ ಮಾಡಿದ್ರು.
ಹೈಕಮಾಂಡ್ ನಿರ್ಣಯ ಮಾಡಿದ್ರೆ ನಾನು ಕೂಡ ಆಕಾಂಕ್ಷಿನೇ. ಕಷ್ಟ ಇಲ್ದಿರೋದು ಯಾವುದು? ಏನ್ ಮಂತ್ರಿ ಕೆಲಸ ಸುಲಭನಾ? ಮಂತ್ರಿ ಕೆಲಸನೂ ಕಷ್ಟನೇ. ಕೆಲಸ ಮಾಡುವಂತವ್ರಿಗೆ ಎಲ್ಲಾನು ಕೂಡ ಕಷ್ಟಕರವಾಗಿರ್ತದೆ. ಆದ್ರೆ ಕಷ್ಟ ಏನೇ ಇದ್ರು ಕೂಡ we will take it as a challenge. ನನಗೆ ಅಧ್ಯಕ್ಷನ ಅವಕಾಶ ಕೊಡೋದಾದ್ರೆ ನಾನು ಸಚಿವ ಸ್ಥಾನ ಬಿಡ್ಲಿಕ್ಕೆ ಸಿದ್ಧ ಇದ್ದೇನೆ.
ಮೀಡಿಯಾಲಿ ಯಾವತ್ತೂ ರಾಜಕೀಯ ನಡೆಯಲ್ಲ. ಯಾರು ರಾಜಕಾರಣ ಚರ್ಚೆ ಮಾಡಕ್ಕೆ ಯಾರಿಗೂ ಸೂಕ್ತ ಅಲ್ಲ, ಯಾವ ಪಾರ್ಟಿಗೂ ಸೂಕ್ತ ಅಲ್ಲ.
ಡಿಕೆ ಶಿವಕುಮಾರ್ ದೆಹಲಿಗೆ ಹೋಗುವಾಗ ತಮ್ಮ ಡಿಕೆ ಸುರೇಶ್ರನ್ನ ಕರೆದುಕೊಂಡು ಹೋಗಿದ್ದಾರೆ. ಪಕ್ಷದಲ್ಲಿ ತಮ್ಮ ಹಿಡಿತ ಬೇರೆಯವರಿಗೆ ಬಿಟ್ಕೊಡೋದಕ್ಕೆ ಡಿಕೆ ಶಿವಕುಮಾರ್ ಮನಸ್ಸಿಲ್ಲ. ಅದೇ ಕಾರಣಕ್ಕೆ ಸಹೋದರ ಸುರೇಶ್ಗೆ ಪಕ್ಷದಲ್ಲಿ ಸ್ಥಾನ ಕೊಡಿಸೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಎನ್ನಲಾಗಿದೆ. Bureau report, Republic Kannada.
ನನಗನ್ನಿಸ್ತಾ ಇತ್ತು, ಯಾವಾಗ ಯಡಿಯೂರಪ್ಪನವರನ್ನ ಕೆಳಗಿಳಿಸಿ ಬೊಮ್ಮಾಯಿಯವರನ್ನ ಮುಖ್ಯಮಂತ್ರಿ ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ಇದ್ದ ಅವಕಾಶ ಅನಂತಕುಮಾರ್ಗೆ ಅವಕಾಶ ಇದ್ದದ್ದು. ಬಟ್ ವಿಧಿ ನೋಡಿ, ಅನಂತಕುಮಾರೇ ಇರಲಿಲ್ಲ. ಈಗ ಮಲ್ಲಿಕಾರ್ಜುನ ಖರ್ಗೆಗೆ ಮುಖ್ಯಮಂತ್ರಿ ಆಗಬೇಡ ಅಂತ ಹೇಳೋ ಯಾವನಿದಾನ್ರಿ ಕಾಂಗ್ರೆಸ್ಸಲ್ಲಿ? ಬಟ್ ಅವಕಾಶನೇ ಸಿಗ್ತಾ ಇಲ್ಲ ಅವ್ರಿಗೆ. ಹಾಗಂತ ಈ ನಾಯಕರೆಲ್ಲ ಕೇಳ್ತಾ ಇದ್ದಾರೆ, ಯಾರಾಗ್ತಾರೆ ಅದು ವಿಧಿ ಲಿಖಿತ, ಅದು ಗೊತ್ತಿಲ್ಲ ನಮಗೆ, ಬಿಡಿ. ನೋಡಿ, ಮತ್ತೊಬ್ಬರಿದ್ದಾರೆ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಪಕ್ಕಾ ಇದ್ದಾರೆ. ಅವ್ರು ಹೇಳಿದ್ದಾರೆ 2021 ನಾನು ಟ್ರಾವೆಲ್ ಆಗ್ತೀನಿ ಅಂತೇಳಿ. ಸತೀಶ್ ಜಾರಕಿಹೊಳಿ ಲೋಕೋಪಯೋಗಿ ಸಚಿವರು, ತಾಕತ್ತಿದೆ, ದಮ್ಮಿದೆ, ಜನ ಸೆಳೆಯುವ ಶಕ್ತಿ ಇದೆ, ಅಹಿಂದ ನಾಯಕನಾಗುವ ಎಲ್ಲ ಅರ್ಹತೆ ಇದೆ, ಸಿದ್ದರಾಮಯ್ಯ ಉತ್ತರಾಧಿಕಾರಿಯಾಗುವ ಎಲ್ಲ ಅರ್ಹತೆ ಇದೆ. ಡಾಕ್ಟರ್ ಜಿ ಪರಮೇಶ್ವರ್ ಗೃಹ ಸಚಿವ, ಮುಖ್ಯಮಂತ್ರಿ ಆಗುವ ಅರ್ಹತೆ ಇದೆ. ಸಜ್ಜನ್ ರಾಜಕಾರಣಿ. KH Muniyappa ಆಹಾರ ಮಂತ್ರಿ ಆಗಿರುವಂಥವ್ರು, ಗ್ಯಾರಂಟಿ ಇದೆ ಮುಖ್ಯಮಂತ್ರಿ ಆಗುವಂಥ ಅರ್ಹತೆ. ಕೇಂದ್ರ ಮಂತ್ರಿಯಾಗಿ ಅದ್ಭುತವಾಗಿ ಕೆಲಸ ಮಾಡಿದಂಥವ್ರು. MB Patil ಇದ್ದಾರೆ, ಕೈಗಾರಿಕಾ ಮಂತ್ರಿ, ಈಗ ಗೃಹ ಇಲಾಖೆ ನಿಭಾಯಿಸಿದ್ದಾರೆ, ನೀರಾವರಿ ಇಲಾಖೆ ನಿಭಾಯಿಸಿದ್ದಾರೆ, ಲಿಂಗಾಯತ ಜಾತಿ ಇದೆ. Basavaraj Rayareddy, back to back ಕೆಲವೆಲ್ಲ ಹೆಸರುಗಳಿದೆ. RV Deshpande, KN Rajanna, BK Hariprasad, Lakshmi Hebbalkar, ಈಗಲ್ಲ ನಾನು ಹೇಳಿದ್ದು, ಮುಂದಿನ ದಿನ ಶರಣಬಸಪ್ಪ ದರ್ಶನಾಪುರ್, ಮಲ್ಲಿಕಾರ್ಜುನ ಖರ್ಗೆ, ಇವನ್ ಖರ್ಗೆ ಕೂಡ ಇದ್ದಾರೆ. ಸೊ ರೇಸಲ್ಲೇನು ಜನ ಕಡಿಮೆ ಇಲ್ಲ, ತುಂಬ ಜನ ಇದ್ದಾರೆ. ನೋಡೋಣ ಮುಂದೇನಾಗುತ್ತೆ ಅಂತ. ಒಳಗೊಳಗೆ ಒಳಬೇಗುದಿಯಿಂದಾಗಿ ಇವರನ್ನ ಬೀಳಿಸ್ತಾರೆ ಅಂತೇನೋ ಒಂದು ಪ್ಲಾನಿಂಗ್ ಆಗಿತ್ತು.
ಆ ಬಲೆಗೆ ಬೀಳಲಿಲ್ಲ ಡಿಕೆ ಶಿವಕುಮಾರ್. ಬದಲಾಗಿ ಯಾರೆಲ್ಲ ಸಿದ್ದರಾಮಯ್ಯನವರ ಆಪ್ತೇಷ್ಟರಿದ್ದಾರೆ ಅವರಿಗಿಂತ ಪ್ರಬಲವಾಗಿ ಡಿಕೆ ಶಿವಕುಮಾರ್ ನಿಂತರು. ಹಾಗಂತ ಮುಖ್ಯಮಂತ್ರಿ ಪಟ್ಟದ ಮೇಲೆ ಆಸೆ ಇಲ್ಲ ಅಂತಲ್ಲ. ಈ ತರ ಸಿದ್ದರಾಮಯ್ಯನವರನ್ನು ಯಾವುದೋ ಒಂದು ಕಾರಣಕ್ಕಾಗಿ ಕೆಳಗಿಳಿಸಿ ಒಳತಂತ್ರ ಕುತಂತ್ರ ಮಾಡಿ ನನಗೆ ಬೇಕಾಗಿಲ್ಲ, ಕೊಟ್ಟರೆ ತಟ್ಟೆಯಲ್ಲಿಟ್ಟು ಕೊಡಿ, ಇಲ್ಲದಿದ್ದರೆ ಬೇಡ. ಇದು ಡಿಕೆ ಶಿವಕುಮಾರ್ ಅವರ ಇಂಗಿತವಾಗಿತ್ತು. ಈಗ 3 ಚುನಾವಣೆಯಲ್ಲಿ ಗೆದ್ದಾಗಿದೆ. ಶಿಗ್ಗಾವಿಯಲ್ಲಿ, ಸಂಡೂರಲ್ಲಿ, ಆನಂತರ ಚನ್ನಪಟ್ಟಣದಲ್ಲಿ ಹೋಗಿರುವಂತಹ ಮಾನ ವಾಪಸ್ ಬಂದಿದೆ. ಬೆಂಗಳೂರು ಗ್ರಾಮಾಂತರ ಚುನಾವಣೆಯಲ್ಲಿ ಸೋತ ಒಂದು ವರ್ಚಸ್ಸು ವಾಪಸ್ ಬಂದಿದೆ. ಈಗ ಸಿದ್ದರಾಮಯ್ಯನವರ ಅಥವಾ ಹೈಕಮಾಂಡ್ ಹತ್ರ ನನ್ನನ್ನು ಮುಖ್ಯಮಂತ್ರಿ ಮಾಡಿ ಅಂತ ಕೇಳಿದ್ರೆ ಅದೇನು ಸಿದ್ದರಾಮಯ್ಯನವರ ವಿರುದ್ಧ ಹೋದ್ರು ಅಂತ ಅರ್ಥ ಆಗೋದಿಲ್ಲ. ಯಾಕಂದ್ರೆ ಮೂಡಾ ಹಗರಣ ಬಂದಾಗ ಇಲ್ಲ ಅವ್ರು ರಾಜೀನಾಮೆ ಕೊಡ್ಲಿ ಅಂತ ಹೇಳಿದ್ದಿದ್ರೆ ಅದು ತಪ್ಪಾಗ್ತಾ ಇದೆ. ಡಿಕೆ ಶಿವಕುಮಾರ್ ಮಾಡ್ತಿರೋದು ಕರೆಕ್ಟೇ, ಸಿದ್ದರಾಮಯ್ಯ ಮಾಡ್ತಿರೋದು ಕರೆಕ್ಟೇ. ಹಾಗಂತ ಸಿದ್ದರಾಮಯ್ಯನವರಿಗೆ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು, ಡಿಕೆ ಶಿವಕುಮಾರ್ಗೆ ಕೊಡಲೇಬಾರದು ಅಂತಿದೆಯಾ? ಇಲ್ಲ, ಹಂಗೇನಿಲ್ಲ. ಆದ್ರೆ ಸಿದ್ದರಾಮಯ್ಯನವರು ಕೆಳಗಿಳಿದರೆ ಅವರ ಅಕ್ಕಪಕ್ಕದವರು ಏನು ಮಾಡಬೇಕು? ಅವ್ರಿಗೊಂದು ನೆಲೆ ಬೇಕಲ್ಲ. ಆ ನೆಲೆಗೆ ಬೇಕಾಗಿ ಈ ಸ್ವಾಭಿಮಾನಿ ಸಮಾವೇಶ. ಅರ್ಥ ಆಯ್ತಾ? ಸಿದ್ದರಾಮಯ್ಯನವರಿಗೆಲ್ಲ, ಸಿದ್ದರಾಮಯ್ಯನವರು ಸುತ್ತಮುತ್ತ ಇರುವವರು ಸೇಫ್ ಆಗಿರ್ಬೇಕು ಅಂತಂದ್ರೆ ಸಿದ್ದರಾಮಯ್ಯನವರ ಹೆಗಲು ಉಳಿದವರ ಬಾಣ ಅಷ್ಟೇ. ಅರ್ಥ ಆಯ್ತಲ್ಲ? ಅಷ್ಟೇ. ಸಿದ್ದು ಸಮಾವೇಶ ಮಾಡಿದ್ರೆ ಖಂಡಿತವಾಗ್ಲೂ ಕಾಂಗ್ರೆಸ್ ಬಲವರ್ಧನೆ ಆಗತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಸ್ವಾಭಿಮಾನಿ ಸಮಾವೇಶ ಮಾಡಿದಾಗ ಸಿದ್ದರಾಮಯ್ಯನವರಿಗೆ ಲಾಭ ಆಗತ್ತೆ. ಈ ಹಿಂದೆ ಸಿದ್ದರಾಮೋತ್ಸವ ಮಾಡಿದಾಗ ಆಯ್ತು. ಆದ್ರೆ ಸಿದ್ದರಾಮಯ್ಯನವರ ಬಲವರ್ಧನೆ ಆದಷ್ಟು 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 ಸಿದ್ದರಾಮಯ್ಯನವರಿಗಿಂತ ಹೆಚ್ಚಾಗಿ ಅವರ ಜೊತೆ ಇರುವಂತ ಬಾಲಂಗೋಚಿಗಳಿಗೆ ಲಾಭ ಜಾಸ್ತಿ ಆಗತ್ತೆ ಅಂತೇಳಿ ಡಿಕೆ ಟೀಮ್ನ ಒಂದು ಏನು ಡೌಟ್. ಹಾಗಾಗಿ ಸಿದ್ದರಾಮಯ್ಯನವರ ಈ ಸ್ವಾಭಿಮಾನಿ ಸಮಾವೇಶದ ಮೂಲಕ ಬಲವರ್ಧನೆಗೆ ಡಿಕೆ ಶಿವಕುಮಾರ್ ಬಣಕ್ಕೆ ಇಷ್ಟವಿಲ್ವಾ? ಏನೇ ಮಾಡಿ ಆದರೂ ಕಾಂಗ್ರೆಸ್ ಪಕ್ಷದ ಬೆಳವಣಿಗೆಗೆ ಮಾಡಿ, ಅಂದ್ರೆ ಕಾಂಗ್ರೆಸ್ ಪಕ್ಷದ ಅಂಡ್ರಲ್ಲಿ ನಡೀಲಿ, ಪ್ರೈವೇಟ್ ಆಗಿರೋದು ಬೇಡ. ಇದು ಪ್ರೈವೇಟ್ ತರ ನಡೀತಾ ಇದೆ ಅಂದ್ರೆ ಸಿದ್ದರಾಮಯ್ಯನವರ ಅಭಿಮಾನಿಗಳು ಮಾಡ್ತಾ ಇದ್ದಾರೆ ಅನ್ನೋಂಥ ರೀತಿಯಲ್ಲಿ ಡಿಕೆ ಶಿವಕುಮಾರ್ ಹೇಳೋದು ಅಕ್ಷರಶಃ ಕರೆಕ್ಟ್. ಕಾಂಗ್ರೆಸ್ನಲ್ಲಿ ವ್ಯಕ್ತಿ ಪೂಜೆ ಬೇಡ ಅಂತ ಡಿಕೆಶಿ ಹೇಳ್ತಾರೆ. ಇದು ಈಗಲ್ಲ, ನಾನು ಹೇಳಿದ್ನಲ್ಲ, 2006ರಲ್ಲಿ ಸಿದ್ದರಾಮಯ್ಯನವರು ಕಾಂಗ್ರೆಸ್ಗೆ ಬಂದಾಗ ಅಲ್ಲೂ ಕೂಡ ಅಹಿಂದ ಸಮಾವೇಶಗಳನ್ನು ಮಾಡಿದಾಗ ಅಹಿಂದ ಸಮಾವೇಶ ಮಾಡೋದಿದ್ರೆ ಕಾಂಗ್ರೆಸ್ ಬ್ಯಾನರ್ ಅಡಿಯಲ್ಲಿ ಮಾಡಿ ಅಂತೇಳಿ ಆಗಿನ KPCC ಅಧ್ಯಕ್ಷರಾಗಿದ್ದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳ್ತಾರೆ. ನಂತರ ಅದೇ ಥರ ನಡೆಯುತ್ತೆ. ಈ ನಡುವೆ ಪ್ರಶ್ನೆಗೆ ಉತ್ತರ ಸಿಗದೇ ಇರೋದು ಹಾಸನದಲ್ಲೇ ಸಮಾವೇಶ ನಡೆಸ್ತಿರೋದು ಯಾಕೆ? ಹಾಸನ ಸಮಾವೇಶದಿಂದ ದೊಡ್ಡಗೌಡರಿಗೆ ಟಕ್ಕರ್ ಕೊಡ್ತಾರಾ? ಕೊಟ್ಟು ಏನ್ ಮಾಡಬೇಕಾಗಿದೆ ನೀವು? ಅಲ್ಲಿ ಆಲ್ರೆಡಿ ಕಾಂಗ್ರೆಸ್ MP ಇದ್ದಾರೆ, ಯಾವ ಕಾರಣಕ್ಕೆ? ಹಾಸನ ಸಮಾವೇಶದಿಂದ ಡಿಕೆಶಿಗೂ ಒಂದು ಸಣ್ಣ ಹೊಡೆತ ಬೀಳುತ್ತೆ. ಯಾಕೆ ಅಂತಂದ್ರೆ ದೇವೇಗೌಡರು ಅನಭಿಷಿಕ್ತ ದೊರೆ, ಒಕ್ಕಲಿಗರ ನಾಯಕ, 92 ವರ್ಷ, ಅವರ ಕಾಲಾವಧಿಯ ನಂತರ ಯಾರಿಗಾದ್ರೂ ಒಂದು ಆ ಪಟ್ಟ ಹೋಗಲೇಬೇಕು. ಒಂದೋ ಕುಮಾರಸ್ವಾಮಿಗೆ ಹೋಗ್ಬೋದು ಉಳಿಸ್ಕೊಂಡ್ರೆ, ಇಲ್ಲಾಂದ್ರೆ ಅದಕ್ಕೆ ಕಾಯ್ತಾ ಇರುವಂಥವ್ರು ಡಿಕೆ ಶಿವಕುಮಾರ್. ಹಾಗಂತ ಒಕ್ಕಲಿಗರೇನು ದೇವೇಗೌಡರ ಫ್ಯಾಮಿಲಿಗೆ ಅಂತ ಬರ್ಕೊಟ್ಟಿಲ್ಲ ಅಲ್ವಾ, ಅಥವಾ ಡಿಕೆ ಶಿವಕುಮಾರ್ ಫ್ಯಾಮಿಲಿಗೆ ಅಂತ ಬರ್ಕೊಟ್ಟಿಲ್ಲ. ಅವರಿಗೆ ಯಾರು ಕರೆಕ್ಟ್ ಅಂತ ಅನ್ಸತ್ತೆ ಅವರ ಹಿಂದೆ ಹೋಗ್ತಾರೆ. ಕುಮಾರಸ್ವಾಮಿಯನ್ನು ಗೆಲ್ಲಿಸಿದ್ದಾರೆ, ಡಿಕೆ ಶಿವಕುಮಾರನ್ನು ಗೆಲ್ಲಿಸಿದ್ದಾರೆ, ಕುಮಾರಸ್ವಾಮಿ ಅವರನ್ನು ಸೋಲಿಸಿದ್ದಾರೆ, ಡಿಕೆ ಶಿವಕುಮಾರ್ ಅವರನ್ನು ಸೋಲಿಸಿದ್ದಾರೆ. ಆದರೆ ಡಿಕೆ ಶಿವಕುಮಾರ್ ಇರುತ್ತಲ್ಲ ಹಾಸನ ನೆಕ್ಸ್ಟ್ ನನ್ನ ಬೆಲ್ಟ್ ಆಗಬೇಕು ಅಂತಿರುತ್ತಲ್ಲ, ಒಕ್ಕಲಿಗರ ಬೆಲ್ಟ್, ರಾಮನಗರ ಪಕ್ಕ. ಹಾಗಾಗಿ ಹಾಸನ ಅಂದರೆ ಒಕ್ಕಲಿಗರ ಹೆಚ್ಚಾಗಿರೋ ಬೆಲ್ಟ್. ದೇವೇಗೌಡರ ಜೊತೆ ಡಿಕೆಶಿಯನ್ನು ಕೂಡ ಟಾರ್ಗೆಟ್ ಮಾಡ್ತಾರಾ? ಇದು ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇರೋದು. ಆದರೆ ನಾನು ಕೊಡುವಂಥ ಒಂದು ಉತ್ತರ ಏನಪ್ಪ ಅಂತಂದರೆ, ಇದು ಒಟ್ಟಾರೆಯಾಗಿ ಸಿದ್ದರಾಮಯ್ಯನವರ ನಂತರ ಅವರ ಜೊತೆಗಿರುವವರು ಸ್ಟ್ರಾಂಗ್ ಇದ್ದೀವಿ ನಾವು, ಅಹಿಂದ ಸ್ಟ್ರಾಂಗ್ ಇದೆ. ಸಿದ್ದರಾಮಯ್ಯನವರು ಒಂದು ವೇಳೆ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿದಾಗ ನಮ್ಮನ್ನು ಕೂಡ ಚೆನ್ನಾಗಿ ನೋಡ್ಕೊಳ್ಳಿ, ಇಲ್ಲದಿದ್ದರೆ ಅಷ್ಟೇ. ಮುಂದೆ.